ಸಂಪಾದಿಸಿದ್ದೀರಿ. ಈಗ ಇಲ್ಲಿ B M R D president ಕ ಇದಾರಲ್ಲ, ಅವರು ಕೂಡ ನಮಗೆ ವಿದ್ಯಾರ್ಥಿನೇ ವಿದ್ಯಾರ್ಥಿನೇ ಡಾಕ್ಟ್ರುಗಳಾಗಿದ್ದಾರೆ, ಇಂಜಿನಿಯರ್ಗಳಾಗಿದ್ದಾರೆ. ಯಾವಾಗ ನಮ್ಗೆ ಸಂತೋಷ ಆಗುತ್ತಪ್ಪ ಅಂದರೆ, ನೀವು ಒಂದು ಒಳ್ಳೆಯ ಸ್ಥಾನಕ್ಕೆ ಹೋಗಿ ಸಂತೋಷವಾಗಿ ಮದುವೆ, ಮಕ್ಕಳು, ಹೆಂಡತಿ, ತಂದೆ ತಾಯಿನ ಚೆನ್ನಾಗಿ ನೋಡಿಕೊಂಡು ಇರೋ ಅಷ್ಟು ದಿವಸ ಕೆಟ್ಟ ಅಭ್ಯಾಸಗಳಿಲ್ದಿರ ಖುಷಿಯಾಗಿದ್ದರೆ ಯಾವತ್ತಾದರೂ ನಮಗೆ ಕಾಣಿಸಿದಾಗ ನಮಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಅದಕ್ಕಿಂತ ಹೇಳ್ತಿರ್ದಂಥ ಒಂದು ಖುಷಿ ಬೇರೆ ಟೈಮಲ್ಲಿ ಆಗೋಲ್ಲ. ನಮ್ಮ ಮಕ್ಕಳು ಏನೋ ಆಗ್ತಾರೆ, ಓದ್ತಾರೆ, ದೊಡ್ಡವ್ರು ಆಗ್ತಾರೆ, ಏನೋ ಆಗ್ತಾರೆ. ಆದರೆ ನಮ್ಮ ಕೈಗಳಿಗೆ ಬೆಳೆದಂಥ ಮಕ್ಕಳು ಒಂದು ಮಟ್ಟಕ್ಕೆ ಬಂದು ಅವರು ಖುಷಿಯಾಗಿದ್ದಾಗ ನಮಗಾಗೋ ಸಂತೋಷನೇ ಬೇರೆ. ಇದೇ ಶಾಲೆಯಲ್ಲಿ ಫೀಲ್ಡ್ ಇಲ್ಲ. ನಾನು ದೈಹಿಕ ಶಿಕ್ಷಕನಾಗಿ ಇದೇ ಶಾಲೆಯಲ್ಲಿ ಸಾವಿರದ ಒಂಬೈನೂರ ಎರಡು ಸಾವಿರದ ಆರರಲ್ಲಿ ಇಲ್ಲಿಗೆ ಬಂದೆ. ಬಂದಾಗ ಏನು ಮಾಡಬೇಕು ಅಂತ ನನಗೆ ದಿಕ್ಕು ತೋಚಲಿಲ್ಲ. ಆದರೂ ಕೂಡ ನಾನು ಇರೋದಲ್ಲೇನೋ ಮಾಡಲೋ ಮಾಡೋಣ ಅಂತ ಆ ಮುಂದ್ಗಡೆನೆ ಭಾಳ ಜನ ಹುಡುಗರು ನನ್ನ ಬೈಕೊಳ್ತಾರೆ. ಯಾಕೆ ಅಂತ ಹೇಳ್ತೀನಿ, ನಾನು ಸ್ವಲ್ಪ ಡಿಸಿಪ್ಲಿನ್. ಈಗಲೂ ಅಷ್ಟೇ, ನಮ್ಮ ಮನೆಯಲ್ಲೇ ಊಟ ಟೈಮ್ಗೆ ಊಟ ಆಗಿಬಿಡ್ಬೇಕು. ಈ ನಮ್ಮ ನೆಂಟರುಗಳ ಮನೆಗೆ ಹೋದ್ರೂ ನನಗೆ ಅಯ್ಯೋ ಅಣ್ಣ ಬಂದುಬಿಟ್ಟಿದ್ದಾರೆ, ಫಸ್ಟ್ ಅವ್ರಿಗೆ ಒಂದೂವರೆ ಆಯಿತು ಊಟ ಕೊಟ್ಬಿಡ್ರಿ ಅಂತಾರೆ. ಏನಿದ್ರೆ ಅದು ಕೊಟ್ಬಿಡ್ತಾರೆ. ಆ ರೀತಿಯಾಗಿ ಬೆಳ್ಕೊಂಬಂದವನು. ಭಾಳ ಜನಕ್ಕೆ ಹೊಡೆದಿದ್ದೀನಿ. ಆಗಲೇ ಹುಡುಗ, ಕಣ್ಣೂರಲ್ಲಿ ಹುಡುಗ, ಬಲೆ ಹೊಡೆದಿದ್ದೀರಿ ಸರ್ ನನ್ನ ಅಂತಂದ. ಕಾರಣ ಇಷ್ಟೇ, ನಿಮ್ಮ ಯಾರ ಮೇಲೂ ಯಾರಿಗೂ ದ್ವೇಷ ಇರಲ್ಲ. ಪಾಠ ಓದದೇ ಇರುವಾಗ ಅಥವಾ ತಪ್ಪು ಮಾಡಿದಾಗ ಬೈತೀವಿ, ಹೊಡೆದಿರ್ತೀವಿ. ಅದನ್ನು ಯಾವ ಯಾವುದೇ ದುರುದ್ದೇಶ ಇಟ್ಕೊಂಡು ಮಾಡಿರಲ್ಲ. ಮತ್ತು ಈ ಸ್ಪೋರ್ಟ್ಸಲ್ಲಿ ಭಾಳ ಮಕ್ಕಳು ಬಹಳ ಚೆನ್ನಾಗಿದ್ದರು. ನಾವು ಏಳು ವರ್ಷ ನಮ್ಮ ಜಿಲ್ಲೆನಲ್ಲಿ ನಮಗೆ ವಾಲಿಬಾಲ್, ಹೆಣ್ಣು ಮಕ್ಕಳು ವಾಲಿಬಾಲಲ್ಲಿ ನಮ್ಗೆ ರೈವಲ್ಲೇ ಇಲ್ಲ. ಜಿಲ್ಲೆಗೆ ಹೋಗ್ಬಿಟ್ರೆ ಆವಾಗ ಎಂಟು ಜಿಲ್ಲೆಗಳಿತ್ತು, ಇವಾಗ ನಾಲ್ಕು ಜಿಲ್ಲೆ. ಆವಾಗ ಕನಕಪುರ, ರಾಮನಗರ, ಮಾಗಡಿ ಇವೆಲ್ಲ ಇತ್ತು ಎಂಟು ಜಿಲ್ಲೆಗಳಲ್ಲಿ. ಓ ರೆಡ್ಡಿ ಮಾಸ್ಟ್ರು ಬಂದ್ರಪ್ಪ, ನಮ್ಮ ಕೈಲಿ ಏನೂ ಆಗಲ್ಲ, ನಮ್ಮನ್ನು ನೋಡ್ತಾನೆ ಅರ್ಧ ಹೆದರ್ಕೊಂಬಿಡೋರು. ಸೊ ನಮ್ಮ ಮಕ್ಕಳೇ ಯಾವಾಗಲೂ ಏಳು ವರ್ಷ ನಮ್ಮ ಮಕ್ಕಳೇ. ತ ಒಂದು ಸಲ ಒಂದು ಸಣ್ಣ ಇನ್ಸಿಡೆಂಟು, ಇಲ್ಲಿ ನಂದಗುಡಿನಲ್ಲಿ ಒಂದು ಸ್ಪೋರ್ಟ್ಸ್ ಮಾಡಿ ವಾಲಿಬಾಲ್ ನಾವು ಮಾಡ್ತೀವಿ ಅಂತ ಮಾಡಿದ್ರು. ಅಲ್ಲಿ ಏನಾಯಿತು ಅಂದರೆ, ನಮ್ಮ ಲಾಸ್ಟ್ ಇದು ಸ್ವಲ್ಪ ವೀಕ್ ಇತ್ತು ಟೀಮು. ಶ್ರೀಮತಿ ವಿನುತಾ ಅಂತಿದ್ದಾಳೆ ಇಲ್ಲೇ, ಆ ಹುಡುಗಿ ಒಬ್ಬಳೆ ಪೂರ್ತಿ ಗೇಮ್ ಮಾಡಿಬಿಟ್ಲು. ಸರ್ವೀಸ್ನಲ್ಲೇ ಪೂರ್ತಿ ಗೇಮ್ ಮಾಡಿಬಿಟ್ಲು. ಆಟನೇ ಮುಗಿದೋಗ್ಬಿಡ್ತು. ಬೇರೆಯವ್ರು ಆಡೋಕ್ಕೆ ಅವಕಾಶವೇ ಸಿಕ್ಕಲಿಲ್ಲ. ಎಲ್ಲ ಹಿಂದಕ್ಕೆ ಎಡಕ್ಕೆ ಬಲಕ್ಕೆ ಸರ್ವೀಸ್ಗಳೇ ಮಾಡಿಬಿಟ್ರು, ಗೆದ್ದೋದ್ರು. ಅದು ಅವಳೊಬ್ಳಿಂದಾನೇ ಗೆದ್ವಿ ಅವತ್ತು. ಆಮೇಲೆ ಜಿಲ್ಲೆಗೆ ಹೋದ್ವಿ, ಮುಂದೆ ಸ್ಟೇಟು ಅವು ಇವು ಇದೆ ಮಾಮೂಲಾಗಿ. ಆದರೆ ಹೀಗೆ ನಡ್ಕೊಂಡು ಬಂದಂಥ ದಾರಿ. ಒಳ್ಳೆ ಮಕ್ಕಳಿದ್ದರು, ಸಾವಿರದ ಇನ್ನೂರ ಹನ್ನೊಂದು ಜನ ಮಕ್ಕಳಿದ್ರು. ಬೇರೆ ಪ್ರೈವೇಟ್ ಸ್ಕೂಲ್ಗಳವರು ಬ್ರೈಟ್ ಸ್ಕೂಲ್ನವರು ಮಾಸ್ಟರ್ಗಳು ಹೇಳೋರು, ಏನು ನಮ್ಮ ಸ್ಕೂಲ್ನವರೆಲ್ಲ ನೀವೇ ಹೇಳ್ಕೊಂಬಿಟ್ರಿ, ಹಾಂ ಅದೇನು ಮಾಟ ಮಾಡ್ತಾಯಿದ್ದೀರಿ ಹಾಗೆ ಹೀಗೆ ಅಂತ. ಯಾಕೆಂದರೆ ನಾನು ಬಂದಾಗ ಐನೂರು ಚಿಲ್ಲರೆ ಇತ್ತು. ಆಮೇಲೆ ಯಾವ ಲೆವೆಲ್ಗೆ ಹೋದಂದರೆ ಸಾವಿರದ ಇನ್ನೂರ ಹನ್ನೊಂದು ಜನ ಮಕ್ಕಳಿದ್ರು. ಅದರಲ್ಲಿ ಮಠದವರು ಯಾವಾಗಲೂ ಕನ್ನಡದಲ್ಲಿ ಫಸ್ಟ್ ಬಂದವ್ರಿಗೆ ಫಸ್ಟು ಸೆಕೆಂಡು ತರ್ಡು ಅಂತ ಈಗಲೂ ಕೊಡ್ತಾರೇನೋ ಅಂತ ಕಾಣ್ತದೆ. ಅವರು ಹಣದ ರೂಪದಲ್ಲಿ ಬಹುಮಾನ ಕೊಡೋರು. ಅದೇ ರೀತಿಯಾಗಿ ಈ ಸ್ಪೋರ್ಟ್ಸಲ್ಲಿ ಕೂಡ ಮಠದ ಮಕ್ಕಳು ಅಷ್ಟೇ, ಬೇರೆ ಮಕ್ಕಳು ಅಷ್ಟೇ, ತುಂಬ ಭಾಳ ಎಷ್ಟೋ ಜನ ಮಕ್ಕಳನ್ನ ನಾವು ಮರ್ತಿದ್ದೀವಿ. ನೀವಾಗ ನೀವಾಗ ಜ್ಞಾಪಕ ಮಾಡಿಕೊಂಡ್ರೆ ಮಾತ್ರ ನಮಗೆ ಜ್ಞಾಪಕ ಬರುತ್ತೆ, ಇಲ್ದಿದ್ರೆ ಬರೋದಿಲ್ಲ. ಆದರೆ ಒಂದಂತೂ ಹೇಳ್ತೀನಿ, ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ರಿ. ಯಾವಾಗಲೂ ಮನೆಯಲ್ಲಿ ಮನೆಯಲ್ಲಿ ಹೆಂಡ್ತಿ ಮಕ್ಕಳನ್ನ ಪ್ರೀತಿಯಿಂದ ಮಾತಾಡಿಸಿ. ಯಾವ ಮನೆಯಲ್ಲಿ ಖುಷಿ ಇರುತ್ತೋ ಆ ಮನೆಗೆ ಲಕ್ಷ್ಮಿ ಒಳಿತಾಳೆ.